ಯಾರಪ್ಪ? ಯಾರು? ಓ, ಪೋಸ್ಟ. ಹೌದು, ಯಾರಾಗಿರ್ಬೋದಪ್ಪ? ಓ, ಹೇ ವಿಧಾತ, ಎಷ್ಟೊಂದು ನಿಷ್ಠೂರನು ನೀನು. ಬಡತನದಲ್ಲಿ ಬಾಳುವುದಕ್ಕಿಂತ ಸಾವೇ ಸಾವಿರ ಪಾಲು ಅದು ಮೇಲು. ಬಡವರ ಬಾಳೆಂದರೆ ಕುರಿಯೊಳದ ಹಗ್ಗದಂತೆ, ಬುಡವಿಲ್ಲದ ಕೊಡದಂತೆ. ವರದಕ್ಷಿಣೆಗಾಗಿ ಊರೂರು ಅಲೆದರು ಪ್ರತಿಯೊಬ್ಬರು ವರದಕ್ಷಿಣೆಯನ್ನೇ ಪ್ರಸ್ತಾಪಿಸುವರು. ನನ್ನ ಮಗಳು ಗಂಗಾಳ ಮುಖವನ್ನು ನೋಡುತ್ತಿದ್ದರೆ ನನ್ನ ಹೃದಯವು ಗಾಳಕ್ಕೆ ಸಿಲುಕಿದ ಕಬ್ಬಿನ ಸಿಪ್ಪೆಯಂತೆ BA ಓದಿದಂತೆ. ಪರದೇಶದ ವಿದ್ಯಾಭ್ಯಾಸಕ್ಕಾಗಿ 5 ಲಕ್ಷ ಹಣ ಕೊಟ್ಟರೆ ನನ್ನ ಮಗಳನ್ನು ಕೈಡುವನಂತೆ. 5 ಲಕ್ಷ, 5 ಲಕ್ಷ ಎಲ್ಲಿಂದ ತರಲಿ 5 ಲಕ್ಷ? ಒಂದು ವೇಳೆ ಇವನಿಗೆ 5 ಲಕ್ಷ ಹಣ ಕೊಟ್ಟರೆ ಇವನು ಪರದೇಶದ ಹುಡುಗಿಯನ್ನು ಮದುವೆಯಾಗಿ ಬಂದರೆ ಇತ್ತ ಹಣವೂ ಹಾಳು, ತಲೆಯೂ ಬೋಳು.
ಅಪ್ಪ, ಅಪ್ಪ, ಏನ್ ಮಾಡ್ತಾ ಇದ್ದೀಯಪ್ಪ?
ಪತ್ರ
ಕೈಯಲ್ಲಿ ಪತ್ರ
ಪತ್ರ ಪತ್ರ
ಅಂದ್ರೆ ಪತ್ರ ಎಲ್ಲಿಂದ ಬಂದಿದೆಯಪ್ಪ? ಎಲ್ಲಿಂದ ಬಂದಿದೆ
ಯಮನಿಂದ.
ಅಪ್ಪ? ಹಿಂದೇಕೋ ತಾಳ್ಮೆಯನ್ನ ಕಳೆದುಕೊಂಡು ಮಾತನಾಡ್ತಾ ಇದ್ದೀಯಾ? ವಿಷಯವಾದ್ರೆ ಏನಪ್ಪ? ವಿಷಯವಾದ್ರೆ ಏನು?
ವಸಂತ, ನಿನ್ನ ಸಹೋದರಿಗೆ ಮಾಂಗಲ್ಯ ಭಾಗ್ಯ ಎಲ್ಲಿದೆಯೋ ತಿಳಿಯದಾಗಿದೆ. 5 ಲಕ್ಷ, 5 ಲಕ್ಷ ಹಣ ಕೊಟ್ಟರೆ ನಿನ್ನ ತಂಗಿಯನ್ನು ಕೈಡಿಯುವನಂತೆ ಅಮರಾತನು ಪತ್ರ ಬರೆದಿದ್ದಾನೆ.
ಏನಂದೆ ಅಪ್ಪ? 5 ಲಕ್ಷ? ಹೇ ಪರಮಾತ್ಮ, 500 ರೂಪಾಯಿನ ಕಾಣದ ಈ ಕಂಗಳು 5 ಲಕ್ಷವನ್ನ ಎಲ್ಲಿಂದ ತೆಕ್ಕಬೇಕಪ್ಪ? ಎಲ್ಲಿಂದ ತೆಕ್ಕಬೇಕಪ್ಪ?
ಸಿರಿವಂತಿಗೆ ಸುರಪಾನದಿಂದ ಪಿತ್ತವು ನೆತ್ತಿಗೇರಿ ಧನವೇ ಘನವೆಂದು ಭಾವಿಸಿ ಕೆಲ ಶ್ರೀಮಂತರಿಗೆ ಎಲ್ಲಿ ಗೊತ್ತಾಗುವುದು ಈ ಬಡವರ ಗೋಳು?
ಸತ್ಯವಪ್ಪ ಸತ್ಯ, ಇದು ನಿಜವಾಗಿಯೂ ಸಿರಿವಂತರ ಕಾಲವಪ್ಪ, ಸಿರಿವಂತರ ಕಾಲ. ಮದುವೆ ಎಂಬುದು ಬಡವರಿಗೆ ಸಾವಿನ ಶೂಲವಪ್ಪ, ಸಾವಿನ ಶೂಲ. ಇಂಥ ಇಂಥ ಶ್ರೀಮಂತರ ಕಾಲದಲ್ಲಿ ನಮ್ಮಂತ ಬಡವರನ್ನ ಹುಟ್ಟಿ ಈ ಪರಿಯಿಂದ ಪರಿತಪಿಸುವುದಕ್ಕಿಂತ ಆ ಪರಮಾತ್ಮನು ತನ್ನ ಉರಿಗಣ್ಣಿನಿಂದ ಭುವನದಲ್ಲಿರುವ ಬಡವರ ಭಸ್ಮ ಮಾಡಿದ್ರೆ ಒಳಿತಾಗಿತ್ತಪ್ಪ, ಭಸ್ಮ ಮಾಡಿದ್ರೆ ಒಳಿತಾಗಿತ್ತು.
ಸಾವು ಬಂದರೆ ನಮ್ಮಂತ ಪುಣ್ಯಾತ್ಮರೇ ಇಲ್ಲವಪ್ಪ. ಆದರೆ ಆದರೆ ಆ ಯಮಧರ್ಮರಾಯನ ಅನುಗ್ರಹ ಬೇಕಲ್ಲವೇ? ಕಾಲಚಕ್ರದ ವಕ್ರದೃಷ್ಟಿಯಲ್ಲಿ ಸಿಲುಕಿ ಅದೆಷ್ಟೋ ಕುಟುಂಬಗಳು ನುಚ್ಚು ನೂರಾಗಿದೆಯೋ, ತಿಳಿಯದಾಗಿದೆ, ತಿಳಿಯದಾಗಿದೆ.
ಉರುಳು ಉರುಳು, ಹೇ ಹೇ ಕಾಲಚಕ್ರವೇ ಉರುಳು. ಯಾರ ಮೊರೆಗೂ ಕಿವಿಗೊಟ್ಟು ಕರಗದೆ ಕಲ್ಲುರದಿಯುವಾಗಿಯೇ ಉರುಳು. ಆ ಕಣ್ಣೀರಿನ ಪ್ರವಾಹದಲ್ಲಿ ನನ್ನ ತಂಗಿಯ ತನುತ್ಯಾಗವಿದ್ದರೆ ನೀನೇನಾದರೂ ನಾವೇನಾದರೂ ಮಾಡುವುದೇನೋ, ನೀನೇನಾದರೂ ಮಾಡಿಯೇನೋ. ಉರುಳು ಉರುಳು.
ದುಃಖದ ದುಮ್ಮಾದಲ್ಲಿ ದುರ್ಬಲನಾಗದಿರು ಮಗು. ಪ್ರಳಯ ಸೃಷ್ಟಿಯಂತೆ ನೀನು ಎಷ್ಟೇ ಕಣ್ಣೀರು ಹರಿಸಿದರು ಆ ಪರಮಾತ್ಮನು ಈ ಬಡವರ ಪಾಲಿಗೆ ಕಣ್ಣು ತೆರೆಯಲಾರನು, ಕಣ್ಣು ತೆರೆಯಲಾರನು.
ಅಪ್ಪ ಉದ್ವೇಗನಾಗದಿರಪ್ಪ, ಉದ್ವೇಗನಾಗದಿರು. ಉದ್ವೇಗದಿಂದ ಆ ದೇವರನ್ನ ಬೈಬೇಡಪ್ಪ, ಬೈಬೇಡ. ವರದಕ್ಷಿಣೆ ವರದಕ್ಷಿಣೆ ಎಂಬ ಕಿಚ್ಚು ನನ್ನ ತನ್ನ ಕರಾಳ ಕೆನ್ನಾಲಿಗೆಯಿಂದ ನಮ್ಮಂತ ಬಡವರನ್ನ ಬಲಿ ತೆಗೆದುಕೊಳ್ಳುತ್ತದೆ ವಿನಃ ಆ ಪರಶಿವನ ತೃಣ ಮಾತ್ರ ತಪ್ಪಿಲ್ಲಪ್ಪ, ತಪ್ಪಿಲ್ಲ.
ಪರಶಿವ ಎಲ್ಲಿಯೂ ಪರಶಿವ?
ಭಕ್ತರ ಹೃದಯವೇ ಪರಶಿವ ನಿಲಯವಪ್ಪ, ನಿಲಯ.
ಭಕ್ತರ ಹೃದಯವೇ ಪರಶಿವನ ನಿಲಯ. ಭಕ್ತರ ಹೃದಯವೇ ಪರಶಿವನ ನಿಲಯವಾಗಿದ್ದರೆ ಅವನನ್ನೇ ನಂಬಿದ ಯೇಸು ಕ್ರಿಸ್ತ ಏಕೆ ಶಿಲುಬೆಗೇರಿದ? ಮಹಾತ್ಮ ಗಾಂಧೀಜಿ ಗುಂಡೇಟಿಗೆ ಬಲಿಯಾದರು. ಶತ್ರುವನ್ನು ಸಂಹರಿಸಿ ಸತ್ಯವನ್ನು ಕಾಪಾಡಲು ಆ ಶಿವನಿಗಿಲ್ಲವೇ?
ಮಿಥ್ಯದ ಒರೆಗಲ್ಲಿಗೆ ಸಿಕ್ಕದಾಗಲೇ ತಿಳಿಯುವುದಪ್ಪ ಸತ್ಯ ಸುವರ್ಣದ ಬೆಲೆಯು. ಅದರಂತೆ ಬಡತನವೆಂಬುದು ಆತ್ಮವನ್ನ ಪುಟಕ್ಕಿಟ್ಟ ಚಿನ್ನದಂತೆಯಪ್ಪ, ಚಿನ್ನದಂತೆ.
ದಿನ ಬೆಳಗಾದರೂ ಕಣ್ಣೀರೇ ಹೊರತು ಈ ಬಡವರ ಬಾಳಿನಲ್ಲಿ ಭಾಗ್ಯೋದ ಉದಯನು ಭಾಸ್ಕರಿಸಬಹುದೇ?
ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಉದ್ವೇಗನಾಗದಿರಪ್ಪ, ಉದ್ವೇಗನಾಗದಿರು. ವರದಕ್ಷಿಣೆ, ವರದಕ್ಷಿಣೆ ಎಂಬ ಭೂತ ಬೆನ್ನತ್ತಿ ನಮ್ಮಂತ ಬಡವರನ್ನ ಬಲಿ ತೆಗೆದುಕೊಳ್ಳುತ್ತದೆ ವಿನಃ ಆ ಪರಶಿವನಲ್ಲಿ ತಡ ಮಾತ್ರ ತಪ್ಪಿಲ್ಲಪ್ಪ, ತಪ್ಪಿಲ್ಲ.
ಬಡವರ ಬಾಳಲಿ ಎಲ್ಲಿದೆ ನೆಮ್ಮದಿ ಹೇಳು ಶಿವನೇ.
ಕೂಡಲೆಯಲ್ಲಿರುವ ಒಡಲಾಗ್ನಿಯಂತೆ ಚಟ ಚಟನೆ ಸಿಡಿದೆದ್ದು ಭೋರ್ಗೆರೆಯುತ್ತ ಎಂದು ಸಿರಿವಂತರ ಮನೋಮಂದಿರವನ್ನ ನಾಶ ಮಾಡುವುದು ಅಂದಿಗೆನೆ ಬಡವರ ಭಾಗ್ಯೋದಯಪ್ಪ, ಭಾಗ್ಯೋದಯಪ್ಪ.
ಬಡವರ ಬಾಳಲಿ ಎಲ್ಲಿದೆ ನೆಮ್ಮದಿ ಹೇಳು ಶಿವನೇ.
ನೀನ್ ಚಿಂತೆ ಮಾಡ್ಬೇಕಪ್ಪ, ಚಿಂತೆ ಮಾಡಬೇಡ.
ಹಾಗಾದರೆ
ತಂಗಿಯ ಮದುವೆಯ ಸಂಪೂರ್ಣ ಭಾರ ನನಗಿರ್ಲಪ್ಪ, ನನಗಿರ್ಲಿ.
ನಿನ್ನದೇ ಸಂಪೂರ್ಣ ಭಾರ ನಿನ್ನದೇ.
ನೀನು ಅಪ್ಪ, ನೀನು ವಿಶ್ರಾಂತಿ ಪಡೆದುಕೊಳ್ತೀಯಾ?
ಹಾಗಾದರೆ ಹೌದೇನಪ್ಪ?
ಹೌದಪ್ಪ, ಹೋಗಪ್ಪ ನೀನು.
ಹೌದೇನಪ್ಪ?
ಅಣ್ಣ,
ಓ ಅಣ್ಣ,
ಯಾವ ಕಣ್ಣ, ಯಾವ ಚಿಂತೆಯಲ್ಲೇ ಮುಳುಗಿಬಿಟ್ಟಿದ್ದೀರಿ ನಿಮ್ಮಿಬ್ಬರ ಮುಖಗಳು? ಅಣ್ಣ, ಚಿಂತಿಸದಿರಣ್ಣ.
ತಂಗಿ, ಚಿಂತೆ ಯಾರಿಗೆ ಬಿಟ್ಟಿದೆ ಹೇಳು? ಆ ಬ್ರಹ್ಮನಿಗೆ ಶಿರಭಂಗವಾದ ಚಿಂತೆ, ಇನ್ನು ಆ ಕಪಾಲಧರನಿಗೆ ಭಿಕ್ಷೆ ಬೇಡುವ ಚಿಂತೆ. ಇಂತಿರಲು ನಮ್ಮಂತ ಸಾಮಾನ್ಯ ಜನರಾದ್ರ ನಮ್ಮಂತರ ಪಾಡೇನು ತಂಗಿ, ಪಾಡೇನು?
ಅಣ್ಣ, ಚಿಂತೆಗೆ ಆಸ್ಪದ ಕೊಡುವುದೆಂದರೆ ಕಾಳ ಸರ್ಪಕ್ಕೆ ಮುತ್ತಿಡುವಂತೆ. ಅಣ್ಣ, ಅದಕ್ಕಾಗಿ ಯಾವ ತರಹದ ಚಿಂತೆ ಮಾಡದೆ ಈ ನಿನ್ನ ತಂಗಿಗೆ ಹೇಳುವುದಿಲ್ಲವೇ ನನ್ನ?
ಅಣ್ಣ, ತಂಗಿ, ಪತ್ರ ಬಂದಿದೆಯಮ್ಮ, ಪತ್ರ.
ಈ ನಿನ್ನ ಸಹೋದರಿಗೆ
ನಮ್ಮಂತ ಬಡವರನ್ನ ದುಃಖಿಸದೆ ತಿರುಗುವ ಶ್ರೀಮಂತರ ಪತ್ರ ಬಂದಿದೆಯಮ್ಮ, ಪತ್ರ.
ಪತ್ರ. ಅಣ್ಣ, ಅಣ್ಣ, ಸಂತೋಷದ ಸುಖದ ಸುಪ್ಪತ್ತಿಗೆಯ ಮೇಲೆ ಸಿರಿತನವೆಂಬ ಅಮಲಿನಿಂದ ರಪ್ಪೆ ತೆಗೆಯದೆ ಕಪ್ಪೆಯಂತೆ ಮಲಗಿರುವ ಆ ಧನವಂತರಿಗೆ ಹೇಗೆ ಗೊತ್ತಾಗಬಹುದು ಈ ದೀನ ದಲಿತರ ಬಾಳು? ಅಣ್ಣ, ಅಣ್ಣ, ನನಗಾಗಿ ಯಾರೂ ಚಿಂತಿಸುವುದು ಬೇಡಣ್ಣ, ಬೇಡ. ಅಣ್ಣ, ನವಮಾಸ ಮುಪ್ಪು ಹೆತ್ತು ಸಾಕಿ ಸಲುಹಿದ ಆ ಪ್ರಕಾದ ಮಾತೆಗಿಂತ ಮಿಗಿಲಾಗಿ ನಿಮ್ಮೇರುವರನ್ನ ಬಿಟ್ಟು ಹೋಗಲು ನನ್ನಿಂದ ಆಗದಣ್ಣ, ಆಗದು.
ಹೇಳು ತಂಗಿ, ಹೇಳು. ನೋಡು ತಂಗಿ, ಎಂತ ಮಾತನಾಡ್ತಾ ಇದ್ದೀಯ ತಂಗಿ, ಎಂತ ಮಾತನಾಡ್ತಾ ಇದ್ದೀಯ? ಹುಟ್ಟಿ ಬಂದ ಹೆಣ್ಣು ಕಾಕಗೂಡಿನಲ್ಲಿ ಬೆಳೆದ ಪರಪುಟ್ಟ ಕೋಗಿಲೆಯಂತೆ ಒಂದಲ್ಲ ಒಂದು ದಿನ ಮನೆ ಬಿಟ್ಟು ಹೋಗಿ ಆ ಸೀತಾ ಸಾವಿತ್ರಿಯಂತೆ ಕೊಟ್ಟ ಮನೆಗೂ ಹೆತ್ತ ಮನೆಗೂ ಕೀರ್ತಿ ತರಬೇಕಮ್ಮ, ಕೀರ್ತಿ ತರಬೇಕು.
ಅಣ್ಣ, ಯಾವುದಣ್ಣ? ಅಣ್ಣ, ವಧುವಾಗಿ ವರದಕ್ಷಿಣೆ ಎಂಬ ಐದಕ್ಷರಗಳನ್ನ ಹೇಳುತ್ತಾ ಇರುತ್ತಾರೋ ಹೊರತು ನಾನಿಂದು ಮದುವೆಯ ಬಗ್ಗೆ ಆಲೋಚನೆ ಮಾಡಿಲ್ಲವಣ್ಣ, ಮಾಡಿಲ್ಲ ಅಣ್ಣ. ನೋಡಣ್ಣ, ನಾನಿಂದು ಅಕ್ಕ ಮಹಾದೇವಿಯಂತೆ ಬಾಳಬೇಕೆಂದಿರುವೆನಣ್ಣ, ಬಾಳಬೇಕೆಂದಿರುವೆ.
ಅಕ್ಕ ಮಹಾದೇವಿಯಂತೆ ಬದುಕು ಬಯಸಿದರೆ ಈ ನಿನ್ನ ಚೊಕ್ಕಾಗೆ ಸೌಂದರ್ಯವನ್ನ ಕಂಡು ಕುಕ್ಕುವ ಹಸುಗಳಿಗೆ ನಮ್ಮ ಕಡಿಲ್ಲಮ್ಮ, ಈ ಪ್ರಪಂಚದಲ್ಲಿ ಕಡಿಮೆ ಇಲ್ಲಮ್ಮ, ಕಡಿಮೆ ಇಲ್ವಮ್ಮ, ಕಡಿಮೆ ಇಲ್ಲ.
ಹಾ ಅಣ್ಣ, ಆಗಲಣ್ಣ, ನಿಮ್ಮಿಚ್ಛೆಯನ್ನ ನಾನು ಏಕೆ ತುಚ್ಛೀಕರಿಸಲಿ ಹೇಳು? ಹಾ ಅಣ್ಣ, ಹೊಟ್ಟೆ ತುಂಬಾ ಹಸುವಾಗ್ತಾ ಇದೆ ಅಣ್ಣ.
ನೋಡು ನೋಡ್ ತಂಗಿ, ಮಾತಾಡ್ತಾ ಮಾತಾಡ್ತಾ ಹೊಟ್ಟೆ ಹಸಿದದ್ದೇ ಗೊತ್ತಾಗ್ಲಿಲ್ಲ. ಹೌದಾ? ಹೋಗು, ಬೇಗ ಬಾಳೆ ಹಾಕ್ಬಿಡು, ನಾನು ಊಟಕ್ಕೆ ಬರ್ತೀನಿ ಆಯ್ತಾ?
ಹೌದಲ್ವೇ? ಸರಿ ಅಣ್ಣ, ಆಗ್ಲಿ
ನೀನು ಹೋಗಮ್ಮ. ಓ ಬಂದಿನಪ್ಪ.
ಅಣ್ಣ. ಎಲ್ಲಿಂದ ಬಂದಿದೆ ಅಣ್ಣ ಪತ್ರ?
ಇದು ಧಾರವಾಡದಿಂದ ಅಶೋಕ್ ಕಳಿಸಿದ್ದ ನಮ್ಮ. ನಾಳೆ ಧಾರವಾಡದಲ್ಲಿ ಪದವೀಧರರ ಸಮಾರಂಭ ನಡೆಯಲಿದೆ ಅಂತೆ. ಅದಕ್ಕೋಸ್ಕರವಾಗಿ ಇವತ್ತು ಸಂಜೆನೆ ಧಾರವಾಡಕ್ಕೆ ಬರಲು ತಿಳಿಸಿದ್ದ ನಮ್ಮ. ಅಂದ ಹಾಗೆ ಅಶೋಕ ಅಂಕುಳೆ ನಿನ್ಗೆ ಗೊತ್ತಿರಬೇಕಲ್ಲ, ನನ್ನ ಆತ್ಮೀಯ ಸ್ನೇಹಿತ, ಅವನು ಪತ್ರ ಬರೆದಿದ್ದ ನಮ್ಮ ಪತ್ರ.
ಅಣ್ಣ, ಇನ್ನೇನಣ್ಣ, ಅಣ್ಣನು ಪದವೀಧರನು, ಅಣ್ಣನ ಮದುವೆಯಾಗಿ ಮನೆ ತುಂಬಿಸಿಕೊಳ್ಳುವ ಅತ್ತಿಗೆಯು ಪದವೀಧರಳು ಅಂದಾಗ ಅಣ್ಣ, ಇನ್ನು ಮೇಲೆ ನನ್ನನ್ನ ಯಾರು ಮಾತನಾಡಿಸ್ತಾರೆ ಹೇಳಣ್ಣ?
ಅಪ್ಪ ಏನಪ್ಪ ಅಪ್ಪ ಏ ತಂಗಿ, ಇದ ಪತ್ರವಪ್ಪ, ನಾನು ಇವತ್ತು ಸಂಜೆನೆ ಧಾರವಾಡಕ್ಕೆ ಹೋಗ್ಬೇಕು.
ಏನಿದು? ಏನಪ್ಪ? ಹೌದೇನಪ್ಪ?
ಹೌದಪ್ಪ.
ಅಪ್ಪ, ಅಣ್ಣನಿಗೆ ಪತ್ರ ಬಂದಿದೆ, ಹಿಂದೆ ಧಾರವಾಡಕ್ಕೆ ಹೋಗುತ್ತಾ ಇದ್ದಾನೆ.
ಹೌದೇನಪ್ಪ?
ತುಂಬಾ
ತುಂಬಾ ಖುಷಿ ಆಗ್ತಾ ಇದೆಯಪ್ಪ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ತಂಗ್ಯಮ್ಮ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಚ್ಚೇ ದಿನ ಸವಿಗೂಡಿದೆ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.